ಅಂತ. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ನಡೀತಾ ಇರುವಂತ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ತಮಗೆಲ್ಲ ಗೊತ್ತಿರ್ಬೋದು, ಇವತ್ತಿನ ಒತ್ತಡಗಳ ನಡುವೆ, ಸಾಮಾಜಿಕ ಒತ್ತಡಗಳು ಜೊತೆಲಿ ಚಾಲೆಂಜಸ್ಗಳ ಮೇಲೆ ಸವಾಲುಗಳ ನಡುವೆ ಬಡ ಮತ್ತು ಹಲವಾರು ಮಹಿಳೆಯರು ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥದ್ದು ಮತ್ತು ಹಲವಾರು ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಆದರೆ ಸಮಸ್ಯೆಗೊಳಗಾದಂಥ ಮಹಿಳೆಯರು ಅಥವಾ ಯಾವುದೇ ದೌರ್ಜನ್ಯಕ್ಕೊಳಗಾದಂಥ ಮಹಿಳೆಯರು ಅಥವಾ ಅಸಹಾಯಕ ಮಹಿಳೆಯರು ಅಥವಾ ಯಾವುದೇ ರೀತಿಯ ನ್ಯಾಚುರಲ್ ಕಲಾಮಿಟೀಸಿಗೆ, ಪ್ರಕೃತಿ ವಿಕೋಪಕ್ಕೋ ಅಥವಾ ಇನ್ಯಾವುದೋ ಸಮಸ್ಯೆಗೆ ಒಳಗಾದಂಥ ಮಹಿಳೆಯರಿಗೆ ತಕ್ಷಣದಲ್ಲಿ ಆಶ್ರಯ ಒದಗಿಸಬೇಕು ಅನ್ನೋದು ಸರ್ಕಾರದ ಅದೇ ಒಂದು ಆಶಯ. ಅದಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಲ್ಲಿ ಶಕ್ತಿ ಸದನ ಎಂಬ ಈ ಯೋಜನೆ, ಮೊದಲು ಸ್ವಧಾರ ಗೃಹ ಅಂತಿತ್ತು, ಮತ್ತೆ ಶಾರ್ಟ್ ಸ್ಟೇ ಹೋಮ್ ಅಂತಿತ್ತು. ಈ ಬೇರೆ ವಿಧದಲ್ಲಿ ಅವ್ರನ್ನ ರಕ್ಷಣೆ ಮಾಡ್ತಾ ಇದ್ರು. ಈಗ ಎರಡು ಯೋಜನೆಯನ್ನ ಸೇರಿಸಿ ಶಕ್ತಿ ಸದನ ಅನ್ನೋ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಇದು ನಡೀತಾ ಇದೆ. ಈ ಒಂದು ಉತ್ತರ ಕನ್ನಡ ಜಿಲ್ಲೆ, ಇಡೀ ಜಿಲ್ಲೆಗೆ ಇದು ಒಂದು ಕೇಂದ್ರ ಇರ್ತದೆ. ಇದು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಒಂದು ಕೇಂದ್ರ ಇರ್ತದೆ ಮತ್ತು ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕೇಂದ್ರಗಳು ಕೂಡ ಇರುವ ಸಾಧ್ಯತೆಗಳಿದೆ. ನಮ್ಮ ಜಿಲ್ಲೆಯಲ್ಲಿ ಇದು ಏಕೈಕ ಸಂಸ್ಥೆ, ಈ ಏಕೈಕ ಒಂದು ಕೇಂದ್ರ. ಮೊದಲು ಸ್ವಧಾರ ಗೃಹ ಅಂತ ಇತ್ತು, ಇದು ಶಕ್ತಿ ಸದನವಾಗಿ ಮಾರ್ಪಟ್ಟಿದೆ. ಮೊದಲು ಮರಾಠಿಕೊಪ್ಪದಲ್ಲಿ ಬೇರೆ ಕಟ್ಟಡದಲ್ಲಿತ್ತು, ಈಗ ಈ ಕಟ್ಟಡಕ್ಕೆ ಇದು ಬದಲಾವಣೆ ಆಗಿದೆ. ಈ ಒಂದು ಕೇಂದ್ರದ ವಿಶೇಷ ಏನು ಅಂತಂದ್ರೆ, ಯಾವುದೇ ರೀತಿಯ ಮಹಿಳೆಯರಿಗೆ ತೊಂದರೆ ಆದಾಗ, ಯಾವುದೇ ರೀತಿಯ ಅವರಿಗೆ ರಕ್ಷಣೆ ಬೇಕಾದಾಗ, ಯಾವುದೇ ರೀತಿಯ ಅಸಹಾಯಕರು ಅಂತ ಆದಾಗ, ಅವರು ಯಾವುದೇ ರೀತಿ ಸಮಸ್ಯೆಗೊಳಗಾದಾಗ ಅವರು ಈ ಕೇಂದ್ರಕ್ಕೆ ಬಂದು 3ರಿಂದ 5 ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡ್ಬೋದು. ಯಾವುದೇ ಮಹಿಳೆ 3ರಿಂದ 5 ವರ್ಷಗಳವರೆಗೆ ಇಲ್ಲಿ ವಾಸ್ತವ್ಯ ಮಾಡ್ಬೋದು. ಜೊತೆಯಲ್ಲಿ ಆ ತಾಯಂದಿರ ಜೊತೆ, ಮಹಿಳೆಯರ ಜೊತೆಗೆ 0ದಿಂದ 12 ವರ್ಷದವರೆಗಿನ ಹುಡುಗರು, ಗಂಡು ಮಕ್ಕಳಾದ್ರೆ 0ದಿಂದ 12 ವರ್ಷದವರೆಗಿನ ಅವರಾದ್ರೆ ಇಲ್ಲಿ ಉಳಿಬೋದು. ಅದೇ ರೀತಿಯಲ್ಲಿ ಹೆಣ್ಮಕ್ಳಾದ್ರೆ 0ದಿಂದ 6 ಬದಲಿ ವ್ಯವಸ್ಥೆ, ಪುನರ್ವಸತಿ ಆಗುವವರೆಗೆ ಇಲ್ಲಿ ಇರ್ಬೋದು. ಹೆಚ್ಚಿನ ಪ್ಲಸ್ ಮೊದಲನೇ 3 ವರ್ಷ, ಮತ್ತೆ ಅವರಿಗೆ ಹೆಚ್ಚಿನ ರಕ್ಷಣೆ ಅವಶ್ಯಕತೆ ಇದೆ ಅಂತ ಆದ್ರೆ ಅವರು 5 ವರ್ಷದವರೆಗೂ ಕೂಡ ಈ ಒಂದು ಕೇಂದ್ರದಲ್ಲಿ ಅವರು ಆಶ್ರಯನ ಪಡೆಯಲಿಕ್ಕೆ ಸಾಧ್ಯತೆ ಇದೆ. ವಿಶೇಷವಾಗಿ ಇಲ್ಲಿ ಯಾರು ಆಶ್ರಯನ ಪಡೀತಾರೋ ಅವರಿಗೆ ಇಲ್ಲಿ ಎಲ್ಲ ರೀತಿಯ ರಕ್ಷಣೆಯನ್ನ ಇಲ್ಲಿ ಸಾಯಂಕಾಲ ಪೊಲೀಸ್ ಬೀಟ್ ಇರ್ತದೆ. ಎಲ್ಲ ರೀತಿಯಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ಸಹಕಾರದೊಂದಿಗೆ ಅವರಿಗೆ ಲೀಗಲ್ ಸಪೋರ್ಟ್ ಕೂಡ ಕೊಡ್ತಾರೆ. ಯಾವುದೇ ರೀತಿ ಕಾನೂನು ಸಪೋರ್ಟ್ ಬೇಕಂದ್ರೆ ಲೀಗಲ್ ಸಪೋರ್ಟ್ ಕೊಡ್ತಾರೆ. ಇಲ್ಲಿ ಫಸ್ಟ್ ಏಡ್ ಕಿಟ್ನ ವ್ಯವಸ್ಥೆ ಇರ್ತದೆ. ಊಟ, ವಸತಿ ಎಲ್ಲ ವ್ಯವಸ್ಥೆಗಳು ಅವರಿಗೆ ಉಚಿತವಾಗಿರ್ತದೆ ಇಲ್ಲಿ. ಆ ನಂತರದಲ್ಲಿ ಹೆಚ್ಚಿನ ಚಿಕಿತ್ಸೆ ಬೇಕು ಅಂತಂದ್ರೆ ಈಗಾಗಲೇ ಅವರನ್ನ ತಾಲೂಕು ಹಾಸ್ಪಿಟ್ಲಿಗೆ ಇಲ್ಲ ಅವ್ರನ್ನ ಹಾಗೆ ಇರ್ಲಿಕ್ಕೆ ಅವರಿಗೆ ಯೋಗ, ಅವರಿಗೆ ಲೈಫ್ ಸ್ಕಿಲ್ಗಳನ್ನು ಕಲಿಸ್ತೇವೆ, ಅವರಿಗೆ ಯೋಗ ಮತ್ತು ಬೇರೆ ಪ್ರಾಣಾಯಾಮಗಳನ್ನು ಹೇಳ್ಕೊಡ್ತೇವೆ. ಒಟ್ಟು ಮಾನಸಿಕ ಒತ್ತಡದಿಂದ ಅವರು ಹೊರಗೆ ಬರೋದಕ್ಕೆ ಏನೆಲ್ಲ ಮಾರ್ಗಗಳು ಬೇಕು ಆ ರೀತಿ ಕೌನ್ಸಿಲಿಂಗ್ಗಳನ್ನು ಕೂಡ ನಾವು ಕೊಡ್ತೇವೆ. ಹೀಗೆ ಹೋಗೋದಕ್ಕೆ, ಅವರು ಸ್ವತಂತ್ರವಾಗಿ ಜೀವನ ಮಾಡೋದಕ್ಕೆ ಬೇಕಾದಂಥ skilled vocational training centre training ಅನ್ನು ಕೂಡ ಕೊಡಬೇಕು. ನೇರವಾಗಿ ಬಂದು ಸಂಸ್ಥೆಯನ್ನು ಸಂಪರ್ಕ ಮಾಡ್ಬೋದು. ನೇರವಾಗಿ ಅವರು ತಮಗೆ ಸಹಾಯ ಬೇಕು ಅಂತಾದ್ರೆ, ರಕ್ಷಣೆ ಬೇಕು ಅಂದ್ರೆ ನೇರವಾಗಿ ಅವರು ಶಕ್ತಿ ಸದನಕ್ಕೆ ಬರ್ಬೋದು. ಯಾವುದೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಯಾವುದೇ ಘಟಕಗಳನ್ನ ಅವ್ರು ಸಂಪರ್ಕ ಮಾಡ್ಬೋದು.